ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಿಮ್ಮ ದೇಹದಲ್ಲಿ ಅಶಕ್ತಿತನ ಕಾಡ್ತಾ ಇದೆಯಾ ಅಥವಾ ಇಮ್ಯುನಿಟಿ ಕಡಿಮೆ ಆಗಿದೆಯಾ? ಸೊಂಟ ಕೈಕಾಲು ನೋವುಗಳಿದ್ರೆ ಇದನ್ನು ದಿನಾಲೂ ಒಂದೇ ಒಂದು ಬಟ್ಲು ನೀವು ಕುಡಿದ್ರೆ ಸಾಕು. ತುಂಬಾ ಹೆಲ್ದಿಯಾಗಿರುವಂತಹ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಚಳಿಗಾಲಕ್ಕಂತೂ ಹೇಳಿ ಮಾಡಿಸಿದಂತಹ ರೆಸಿಪಿ. ಶೀತ, ಕೆಮ್ಮು, ನೆಗಡಿ, ಮೊಣಕಾಲು ನೋವು, ಸೊಂಟ ನೋವು ಇದನ್ನೆಲ್ಲ ನಿವಾರಣೆ ಮಾಡಿಸುವಂಥ ಶಕ್ತಿ ಈ ಒಂದು ಪಾಯಸದಲ್ಲಿದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಚಿಕ್ಕವರಿಂದ ದೊಡ್ಡೋರ್ವರೆಗೂ ಇದನ್ನು ಕುಡಿಬೋದು. ಬನ್ನಿ ಇವತ್ತಿನ ರೆಸಿಪಿನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡೋದಕ್ಕೆ ಅಷ್ಟೇ ಅಲ್ಲ, ಟೇಸ್ಟಲ್ಲೂ ಕೂಡ ಸೂಪರಾಗಿರುತ್ತೆ ಮತ್ತು ಆರೋಗ್ಯಕ್ಕೂ 100% ಹೆಲ್ದಿ ಆಗಿರುವಂಥ ರೆಸಿಪಿ. 4 ದಿವಸಕ್ಕೆ ಒಂದು ಬಟ್ಲು ಕುಡಿದ್ರೂ ಸಾಕು, ತುಂಬಾ ಆರೋಗ್ಯದಾಯಕವಾದಂತಹ ರೆಸಿಪಿ. ಇದನ್ನು ನೀವು ಜ್ಯೂಸ್ ರೀತಿಯಲ್ಲೂ ಕೂಡ ಕುಡಿಬೋದು. ಯಾವ ಮಿಲ್ಕ್ ಶೇಕ್ಗಿಂತನೂ ಕಡಿಮೆ ಇರಲ್ಲ ರೀ. ಸೂಪರ್ ಆಗಿರುವಂಥ ಟೇಸ್ಟು, ಒಮ್ಮೆ ಕುಡಿದ್ರೆ ಖಂಡಿತ ನೀವು ಪದೇ ಪದೇ ಮಾಡ್ಕೊಂಡು ಕುಡಿತೀರಾ. ಬನ್ನಿ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ಟನ್ನು ಆನ್ ಮಾಡಿ ಒಂದು ಪಾತ್ರೆಗೆ ಒಂದೆರಡು ಚಮಚ ಆಗುವಷ್ಟು ತುಪ್ಪನ ಸೇರಿಸಿದ್ದೀನಿ. ಹಾಗೆಯೇ ಒಂದೆರಡು ಎರಡೂವರೆ ಚಮಚ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಈ ಕಡಲೆ ಹಿಟ್ಟು ಹಾಕೋದ್ರಿಂದ ಸೂಪರ್ ಆಗಿರುವಂಥ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ ಇವತ್ತಿನ ಈ ಪಾಯಸದಲ್ಲಿ. ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿಟ್ಟು ಗಂಟುಗಳು ಇಲ್ಲದೆ ಇರೋ ಥರ ಇದನ್ನು 4ರಿಂದ 5 ನಿಮಿಷದವರೆಗೆ ಇದೇ ಥರ ನಾವು ಕೈ ಬಿಡದೇ ಫ್ರೈ ಮಾಡಬೇಕಾಗುತ್ತೆ ತುಪ್ಪದಲ್ಲಿ. ಇದು ಹುರಿತಾ ಹುರಿತಾ ಒಂದು ರೀತಿಯಾದಂಥ ಪರಿಮಳ ಬರುತ್ತೆ, ಅಲ್ಲಿವರೆಗೂ ನಾವು ಹುರಿಬೇಕಾಗುತ್ತೆ. ಮತ್ತು ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗುತ್ತೆ. ಹಾಗೆಯೇ ನಾನಿಲ್ಲಿ ಒಂದು ಸ್ವಲ್ಪ ಅರಿಶಿಣನ ಸೇರಿಸ್ತಾ ಇದ್ದೀನಿ. ಈ ಅರಿಶಿಣ ಹಾಕೋದ್ರಿಂದನೂ ಕೂಡ ಇಮ್ಯುನಿಟಿಯನ್ನು ಬೂಸ್ಟ್ ಮಾಡುವಂತಹ ಶಕ್ತಿ ಇದರಲ್ಲಿದೆ. ಕೆಮ್ಮು ಶೀತ ಇದ್ದಾಗ ಅರಿಶಿಣನ ನಾವು ಬಳಸೋದ್ರಿಂದ ಅತಿ ಕಡಿಮೆ ಸಮಯದಲ್ಲಿ ಕೆಮ್ಮು ಮತ್ತು ಶೀತನ ಕಡಿಮೆ ಮಾಡ್ಕೊಳ್ಬಹುದು. ಅರಿಶಿಣ ಹಾಕೋದ್ರಿಂದ ಒಂದು ರೀತಿಯಾದಂಥ ಕಲರ್ ಕೂಡ ಬರುತ್ತೆ. ನೋಡಿ, ಇದೇ ಥರ ನಾನಿಲ್ಲಿ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಫ್ರೈ ಮಾಡ್ತಿರ್ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ, ಒಂದು ರೀತಿಯಾದಂಥ ಘಮ ಬರ್ತಾ ಇರುತ್ತೆ. ಇದಿವಾಗ ಆಗಿದೆ. ನಂತರ ಇದಕ್ಕೆ ನಾನಿಲ್ಲಿ ಹಾಲನ್ನು ಸೇರಿಸ್ತಾ ಇದ್ದೀನಿ. ಫುಲ್ ಫ್ಯಾಟ್ ಇರುವಂಥ ಹಾಲನ್ನು ನೀವು ಬಳಸಿ. ಈ ಹಾಲನ್ನು ನಾವು ಸ್ವಲ್ಪ ಕುದಿಸ್ತಾ ಕುದಿಸ್ತಾ ಗಟ್ಟಿ ಹದಕ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಕೂಡ ನೀರನ್ನು ಹಾಕದೇ ಇರುವಂಥ ಫುಲ್ ಫ್ಯಾಟ್ ಇರುವಂಥ ಹಾಲನ್ನು ಬಳಸಿ. ನಾನಿಲ್ಲಿ ಹಾಲನ್ನು ಮುಂಚೆನೇ ಕಾಯಿಸ್ಕೊಂಡಿಟ್ಟಿದ್ದೆ. ಬಿಸಿ ಹಾಲೇ ಆಗಬೇಕು ಅಂತೇನಿಲ್ಲ, ಬೇಕು ಅಂದರೆ ನೀವು ತಣ್ಣಗಿರುವಂಥ ಹಾಲನ್ನು ಕೂಡ ಸೇರಿಸಿ ಇದನ್ನು ರೆಡಿ ಮಾಡ್ಕೊಳ್ಬಹುದು. ಹೀಗೆ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಹಾಲನ್ನು ಸೇರಿಸ್ತಾ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕಿರ್ತೀವಲ್ವ, ಹಾಗಾಗಿ ಅದನ್ನು ಸ್ವಲ್ಪ ನಾವು ಮಿಕ್ಸ್ ಮಾಡ್ಕೊಳ್ತಾ ಹಾಲನ್ನು ಸೇರಿಸ್ಬೇಕಾಗುತ್ತೆ. ಒಂದೇ ಸತಿಗೆ ನಾವು ಒಟ್ಟಿಗೆ ಹಾಲನ್ನು ಸೇರ್ಸೋಕ್ಕೆ ಹೋಗಬಾರ್ದು.
ನೋಡಿ, ನಾನಿಲ್ಲಿ ಒಟ್ಟಾರೆಯಾಗಿ ಒಂದು 5.5 ಬಟ್ಲಾಗುವಷ್ಟು ಹಾಲನ್ನು ಸೇರಿಸಿದ್ದೀನಿ. ಅರ್ಧ ಲೀಟ್ರ್ ಹಾಲಿಗಿಂತ ಒಂದು ಸ್ವಲ್ಪ ಜಾಸ್ತಿ ಆಗುವಷ್ಟು ಹಾಲನ್ನು ನಾನಿಲ್ಲಿ ಬಳಸಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ನಾನಿಲ್ಲಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂತಹ ಬಾದಾಮ್ ಚೂರನ್ನು ಸೇರಿಸಿದ್ದೀನಿ. ಹೀಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಮೀಡಿಯಮ್ ಫ್ಲೇಮ್ನಲ್ಲಿ ಸ್ವಲ್ಪ ಲೈಟಾಗಿ ಗಟ್ಟಿ ಹದಕ್ಕೆ ಬರೋ ತನಕ ನಾನಿಲ್ಲಿ ಕುದಿಸ್ಕೊಳ್ತಾ ಇದ್ದೀನಿ. ಇದು ಕುದೀತಾ ಇರಲಿ. ಈ ಕಡೆ ನಾನು ಇದಕ್ಕೆ ಮೇನ್ ಆಗಿರುವಂತಹ ಒಂದು ಪದಾರ್ಥ ಆಳ್ವಿಯನ್ನು ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಕಾಲು ಬಟ್ಲಾಗುವಷ್ಟು ಆಳ್ವಿನ ನಾನು ತೊಗೊಂಡಿದ್ದೀನಿ. ಇದು ತುಂಬಾ ಆರೋಗ್ಯಕರವಾದಂತಹ ರೆಸಿಪಿ. ನಿಮ್ಮ ಸೊಂಟ ನೋವು ಅಥವಾ ಇಮ್ಯುನಿಟಿ ಬೂಸ್ಟ್ ಮಾಡುವಂತಹ ಶಕ್ತಿ, ಮೊಣಕಾಲು ಅಶಕ್ತಿತನ ಇದೆಲ್ಲವನ್ನು ದೂರ ಮಾಡುವಂತಹ ಶಕ್ತಿ ಇದರಲ್ಲಿದೆ ಅಂತಲೇ ಹೇಳ್ಬೋದು. ಇದನ್ನು ಹೆಚ್ಚಾಗಿ ಬಾಣಂತನ ಟೈಮ್ನಲ್ಲಿ ಹೆಣ್ಮಕ್ಳಿಗೆ ಕೊಡ್ತಾರೆ. ಯಾಕಂದರೆ ಆ ಟೈಮಲ್ಲಿ ಹೆಣ್ಮಕ್ಳಿಗೆ ಜಾಸ್ತಿ ಆದಂಥ ಬ್ಯಾಕ್ ಪೇನ್ ಇರುತ್ತೆ ಮತ್ತು ಅಶಕ್ತಿತನ ಇರುತ್ತೆ. ಹಾಗಾಗಿ ಇದನ್ನು ಬೆಳಗಿನ ಜಾವನೇ ಖಾಲಿ ಹೊಟ್ಟೆನಲ್ಲೇ ಕುಡಿಯೋಕೆ ಕೊಡ್ತಾರೆ. ಇದನ್ನು ಕುಡಿಯೋದ್ರಿಂದ ಸೊಂಟ ಗಟ್ಟಿ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಈ ಆಳ್ವಿನ ನಾನಿಲ್ಲಿ ಕಾಲು ಬಟ್ಲಾಗುವಷ್ಟು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದು ರಾತ್ರಿ ಇಡೀ ನಾನಿಲ್ಲಿ ನೆನ್ಸಕ್ಕಿಟ್ಟಿದ್ದೀನಿ. ರಾತ್ರಿ ಇಡೀ ನೆನ್ಸೋಕ್ಕಾಗಿಲ್ಲ ಅಂದರೆ ನೀವು ಕೇವಲ ಒಂದು 3ರಿಂದ 4 ಗಂಟೆ ಆದರೂ ಕೂಡ ನೆನೆಸ್ಬೋದು. ಇದು ನೆಂದಾಗ ಡಬಲ್ ಆಗುತ್ತೆ, ಉಬ್ಬಿ ಬರುತ್ತೆ. ಸಾಬುದಾಣಿ ಯಾವ ಥರ ಉಬ್ಬುತ್ತೆ ನೋಡಿ, ಅದೇ ಥರ ಇದು ಕೂಡ ಉಬ್ಬಿ ಸ್ವಲ್ಪ ಜೆಲ್ ಥರ ಅಂತ ಅನಿಸ್ಬೋದು. ಈ ಸಬ್ಜಾ ಸೀಡು ನೀರಿಗೆ ಹಾಕಿದಾಗ ಯಾವ ಥರ ಆಗುತ್ತೆ ನೋಡಿ, ಸೇಮ್ ಅದೇ ಥರ ಇದು ಕೂಡ ಆಗೋದು. ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ ಯಾವ ಥರ ಇದು ನೆಂದಿದೆ, ಉಬ್ಬಿ ಬಂದಿದೆ ಅಂತ. ಈ ನೆಂದಿರುವಂತಹ ಆಳ್ವಿನ ನಾನಿಲ್ಲಿ ಚೆನ್ನಾಗಿ ಕುದೀತಿರುವಂಥ ಹಾಲಿಗೆ ಸೇರಿಸ್ತಾ ಇದ್ದೀನಿ. ನೀವು ಹಾಲಲ್ಲಿ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಇದನ್ನು ಬರೀ ನೀರಲ್ಲಿ ಕುದಿಸ್ಕೊಂಡು ಮೇಲ್ಗಡೆ ಬೆಲ್ಲ ತುಪ್ಪನ ಸೇರಿಸ್ಕೊಂಡು ಕುಡಿದ್ರೆ ಸಾಕು. ಇದು ಕೂಡ ಒಂದು ರೀತಿಯಾದಂಥ ಆರೋಗ್ಯದಾಯಕವಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಟೇಸ್ಟಿಯಾಗಿರಲಿ ಅಂತ ಹೇಳಿ ಹಾಲಿನಲ್ಲಿ ಪಾಯಸ ರೀತಿಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಖಂಡಿತ ಆಳ್ವೆ ಕುಡಿಯೋಕ್ಕೆ ಇಷ್ಟ ಇಲ್ಲದೆ ಇರೋರು ಕೂಡ ಈ ಒಂದು ವಿಧಾನದಲ್ಲಿ ಮಾಡಿ ನೋಡಿ, ಇಷ್ಟಪಟ್ಟು ಕುಡಿತಾರೆ. ಈ ರೀತಿ ಮಾಡಿದ್ರೆ ಯಾವ ಒಂದು ಮಿಲ್ಕ್ ಶೇಕ್ಗಿಂತನೂ ಕೂಡ ರುಚಿಲಿ ಕಡಿಮೆ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಟೇಸ್ಟು ಅದ್ಭುತವಾಗಿ ಬರುತ್ತೆ. ನಂತರ ನಾನಿಲ್ಲಿ ಇದಕ್ಕೆ ಸ್ವಲ್ಪ ಚಿರೋಂಜಿಯನ್ನು ಸೇರಿಸಿದ್ದೀನಿ. ಇದು ಕೂಡ ಒಂದು ರೀತಿಯಾದಂಥ ಡ್ರೈ ಫ್ರೂಟ್ಸ್ ಅಂತ ಹೇಳ್ಬೋದು. ನಿಮ್ಮಿಷ್ಟದ ಡ್ರೈ ಫ್ರೂಟ್ಸನ್ನು ಇದಕ್ಕೆ ಸೇರಿಸಿ ಟೇಸ್ಟಿಯಾಗಿ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಇದು ನನ್ನ ಫೇವ್ರೇಟ್ ಅಂತಾನೆ ಹೇಳ್ತೀನಿ. ಆಳ್ವೆ ಅಂದ್ರೇ ನನ್ನ ಫೇವ್ರೇಟು. ಹಾಲಲ್ಲಿ ಹಾಕಿದ್ರು ಅಷ್ಟೇ ಅಥವಾ ನೀರಲ್ಲಿ ಹಾಕಿ ಕುದಿಸ್ಕೊಂಡು ಕುಡಿಯೋದಾದರೂ ಕೂಡ ನನಗೆ ತುಂಬ ಇಷ್ಟ. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ, ಖಂಡಿತ ಟ್ರೈ ಮಾಡಿ ನೋಡಿ. ಹೀಗೆ ಇದನ್ನು ನಾವು ಚೆನ್ನಾಗಿ ಕೈ ಬಿಡದೇ ಮಿಕ್ಸ್ ಮಾಡ್ಕೊಳ್ತಾ ಒಂದು 4 ನಿಮಿಷಗಳವರೆಗೆ ಕುದಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಹಾಲನ್ನು ನಾನು ಒಂದು ತಕ್ಕ ಮಟ್ಟಿಗೆ ಗಟ್ಟಿಯಾಗೋವರೆಗೂ ಕುದಿಸ್ಕೊಂಡಾಗಿದೆ. ನೋಡ್ತಾ ಇದ್ದೀರಲ್ಲ ಸ್ಪೂನ್ಗೆ ಯಾವ ಥರ ಹಾಲು ಅಂಟ್ಕೊಳ್ತಿದೆ ಅಂತ. ಅಷ್ಟು ಗಟ್ಟಿಯಾಗಿದ್ದರೆ ಸಾಕು, ತೀರಾ ಗಟ್ಟಿಯಾಗೋ ತನಕ ಏನು ಬೇಡ. ನಿಮಗೆ ತೀರಾ ಪಾಯಸದ ಥರ ತಿನ್ನೋ ಥರ ಬೇಕು ಅಂದರೆ ಇದನ್ನು ಅಂದರೆ ಹಾಲನ್ನು ಸ್ವಲ್ಪ ಇನ್ನೂ ಚೆನ್ನಾಗಿ ಗಟ್ಟಿ ಮಾಡಿಕೊಂಡು ನಂತರ ಆಳ್ವಿನ ಸೇರಿಸಿ ಕುದಿಸ್ಕೊಳ್ಳಿ.
ಆಳ್ವಿನ ಜಾಸ್ತಿ ಹೊತ್ತು ಕುದಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಆಲ್ರೆಡಿ ನಾನಿಲ್ಲಿ ಇಡೀ ರಾತ್ರಿ ನೆನೆಸಿಟ್ಟಿರ್ತೀನಲ್ವ, ಹಾಗಾಗಿ ನೆಂದಿರುವಂಥ ಆಳ್ವಿನ ನಾವು ಜಾಸ್ತಿ ಹೊತ್ತು ಕುದಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಇದು ಕುದಿಸ್ಕೊಂಡ್ರು ಸಾಕು, ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಇದು ಚೆನ್ನಾಗಿ ಕುದೀತಾ ಇದೆ. ಇದು ಇವಾಗ ಆಲ್ಮೋಸ್ಟ್ ಆಗ್ತಾ ಬಂದಿದೆ. ಸೂಪರ್ ಆಗಿರುತ್ತೆ, ಘಮ ಕೂಡ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಮತ್ತು ಒಂದೆರಡು ಚಮಚದಷ್ಟು ಕಡಲೆ ಹಿಟ್ಟನ್ನು ತುಪ್ಪದಲ್ಲಿ ಹುರಿದಿರ್ತೀವಲ್ವ, ಅದು ಕೂಡ ಈ ಹಾಲನ್ನು ಗಟ್ಟಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಮತ್ತು ಟೇಸ್ಟು ಕೂಡ ಅದ್ಭುತವಾಗಿರುತ್ತೆ. ಚಳಿಗಾಲದಲ್ಲಿ ಒಮ್ಮೆ ಆದರೂ ಇದನ್ನು ಸೇವನೆ ಮಾಡಲೇಬೇಕು. ವಾರದಲ್ಲಿ ಒಂದೆರಡು ಸತಿನ ನೀವು ಇದನ್ನು ಕುಡಿದು ನೋಡಿ, ನಿಮ್ಮ ಸೊಂಟ ನೋವು, ಮೊಣಕಾಲು ನೋವು, ನಿಮ್ಮ ದೇಹದಲ್ಲಿ ಆಗುವಂಥ ಅಶಕ್ತಿತನ, ರಕ್ತದ ಕೊರತೆ, ನೋಡಿ ಇಷ್ಟೆಲ್ಲ ಪ್ರಯೋಜನ ಇದೆ ಅಲ್ವಾ ಈ ಆಳ್ವಿಯನ್ನು ಸೇವನೆ ಮಾಡೋದ್ರಿಂದ. ಆಳ್ವಿ ಇಷ್ಟ ಇಲ್ಲದೆ ಇರೋರು ಕೂಡ ಈ ಥರ ನೀವು ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟಪಟ್ಟು ಕುಡಿತಾರೆ. ನೋಡಿ ಇವಾಗ ನಾನಿಲ್ಲಿ ಚೆನ್ನಾಗಿ ಕುದಿಸ್ಕೊಂಡಾಗಿದೆ. ಇದು ಇವಾಗ ರೆಡಿಯಾಗಿದೆ. ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಸ್ವಲ್ಪ ಇದನ್ನು ನಾವು ತಣ್ಣಗಾಗಲು ಬಿಡಬೇಕಾಗುತ್ತೆ. ತೀರ ತಣ್ಣಗಾಗಲು ಬಿಡಬಾರ್ದು, ಸ್ವಲ್ಪ ಇನ್ನೂ ಬಿಸಿಯಾಗಿದೆ ಅನ್ನೋಷ್ಟಿದ್ರೆ ಸಾಕು. ನಂತರ ಇದಕ್ಕೆ ನಾನಿಲ್ಲಿ ರುಚಿಗೆ ಬೆಲ್ಲನ ಸೇರಿಸ್ತಾ ಇದ್ದೀನಿ. ನೀವು ಸಕ್ಕರೆ ಹಾಕೋದಾದರೆ ಹಾಲು ಕಾಯಿಸ್ಕೊಳ್ತಿರ್ಬೇಕಾದ್ರೇ ಏನು ಆಳ್ವಿ ಹಾಕಿರ್ತೀರಲ್ಲ ಆವಾಗಲೇ ಸಕ್ಕರೆ ಸೇರಿಸ್ಕೊಳ್ಬಹುದು. ಆದರೆ ಸಕ್ಕರೆಗಿಂತ ಉತ್ತಮ ಈ ಬೆಲ್ಲ ಅಂತ ಹೇಳ್ಬೋದು ಈ ಆಳ್ವಿ ಪಾಯಸಕ್ಕೆ. ನೋಡಿ ಇಲ್ಲಿ ನಾನು ಒಂದು ಬಟ್ಲಾಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಇದು ಆರ್ಗ್ಯಾನಿಕ್ ಪುಡಿ ಬೆಲ್ಲ. ನಿಮ್ಮ ಹತ್ರ ಯಾವುದು ಬೆಲ್ಲ ಇರುತ್ತೆ ಅದನ್ನೇ ನೀವು ಸ್ವಲ್ಪ ಪುಡಿ ಮಾಡಿ ಸೇರಿಸಿ, ಬೇಗ ಕರಗುತ್ತೆ ಅನ್ನೋ ಕಾರಣಕ್ಕೆ. ನೋಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಬೆಲ್ಲ ಕರೆಕ್ಟಾಗಿದೆ, ಸ್ವೀಟು ಜಾಸ್ತಿನೂ ಕೂಡ ಆಗಿಲ್ಲ, ಕಡಿಮೆನೂ ಕೂಡ ಆಗಿಲ್ಲ, ಪರ್ಫೆಕ್ಟಾಗಿದೆ ನಾನು ಹಾಕಿರುವಂಥ ಬೆಲ್ಲ. ಈ ಆಳ್ವಿ ಅನ್ನೋದು ಸ್ವಲ್ಪ ಲೈಟಾಗಿ ಕಹಿ ಅಂಶ ಇರುತ್ತೆ, ಹಾಗಂತ ಪೂರ್ತಿ ಕಹಿ ಆಗಿರೋದಿಲ್ಲ, ಸ್ವಲ್ಪ ಲೈಟಾಗಿರುತ್ತೆ. ಫಸ್ಟ್ ಟೈಮ್ ಕುಡಿಯೋರಿಗೆ ಕಹಿ ಅಂತ ಅನಿಸ್ಬೋದು ಸ್ವಲ್ಪ ಲೈಟಾಗಿ. ಹಾಗಾಗಿ ನೀವು ಸ್ವಲ್ಪ ರುಚಿಯಾಗಿ ಇದನ್ನು ಮಾಡ್ಕೊಳ್ಳಿ, ಟೇಸ್ಟ್ ಸೂಪರ್ ಆಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಯಾವ ಥರ ಇದು ರೆಡಿಯಾಗಿದೆ ಅಂತ. ಯಾವ ಮಿಲ್ಕ್ ಶೇಕಿಗಿಂತನೂ ಕೂಡ ಕಡಿಮೆ ಇಲ್ಲ, ಅಷ್ಟು ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಇದನ್ನು ನೀವು ಗ್ಲಾಸ್ಗೆ ಹಾಕ್ಕೊಂಡು ಕುಡಿತಾ ಇದ್ದರೆ ಒಂದೇ ಸತಿಗೆ ನೀವು ಖಾಲಿ ಮಾಡಿಬಿಡ್ತೀರ, ಅಷ್ಟು ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಇದು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಇನ್ನೊಂದು ಸ್ವಲ್ಪ ಲೈಟಾಗಿ ಗಟ್ಟಿಯಾಗುತ್ತೆ. ತೀರಾ ನಿಮಗೆ ಗಟ್ಟಿಯಾಗಿ ಬೇಕು ಅಂದರೆ ಮುಂಚೆನೇ ಹಾಲನ್ನು ಸ್ವಲ್ಪ ನೀವು ಜಾಸ್ತಿ ಹೊತ್ತು ಕುದಿಸ್ಕೊಂಡು ಗಟ್ಟಿ ಮಾಡಿಕೊಂಡು ನಂತರ ಈ ಆಳ್ವಿಯನ್ನು ಸೇರಿಸಿ ಕುದಿಸ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಪಾಯಸದ ಥರ ಗಟ್ಟಿಯಾಗಿ ಮಾಡ್ಕೊಳ್ಬಹುದು. ನೋಡಿ ನಾನಿಲ್ಲಿ ಬಟ್ಲಲ್ಲಿ ಸರ್ವ್ ಮಾಡಿದ್ದೀನಿ. 4 ದಿವಸಕ್ಕೆ ಒಂದು ಸತಿ ಆದರೂ ಒಂದು ಬಟ್ಲು ಹಾಗೆ ನೀವು ಇದನ್ನು ಕುಡಿದು ನೋಡಿ, ತುಂಬಾ ಆರೋಗ್ಯದಾಯಕವಾಗಿರುವಂತಹ aalvi payasa, ಆಳ್ವಿ ಜ್ಯೂಸ್ ಅಂತಲೂ ಕೂಡ ಕರಿಬೋದು.
ಪ್ರತಿ ಸತಿಗೂ ಇದೇ ಥರ ನಾವು ಪಾಯಸ ಮಾಡ್ಕೊಂಡು ಕುಡಿಯೋಕ್ಕಾಗಲ್ಲ ಅಂದರೂ ಕೂಡ ಈ ಆಳ್ವಿನ ನೀವು ರಾತ್ರಿ ನೆನೆಸಿ ಬೆಳಗ್ಗೆ ಬಿಸಿ ನೀರಿನಲ್ಲಿ ಕುದಿಸಿ ನಂತರ ಇದಕ್ಕೆ ಸ್ವಲ್ಪ ತುಪ್ಪ ಬೆಲ್ಲನ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೂ ಕೂಡ ಆರೋಗ್ಯದಾಯಕವಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಸೂಪರಾಗಿ ರೆಡಿಯಾಗಿದೆ ಅಂತ. ಈ ಥರ ಮಾಡಿಕೊಟ್ರೆ ಆಳ್ವಿ ಇಷ್ಟಪಡದೇ ಇರೋರು ಕೂಡ ಇಷ್ಟಪಟ್ಟು ಕುಡಿತಾರೆ ಇದನ್ನು. ನೋಡಿ, ನಾನಿಲ್ಲಿ ಒಂದು ಗ್ಲಾಸ್ಗೂ ಕೂಡ ಹಾಕಿ ತೋರಿಸಿದ್ದೀನಿ. ಯಾವುದೇ ಒಂದು ಮಿಲ್ಕ್ ಶೇಕಿನ ರುಚಿಗಿಂತನೂ ಕೂಡ ಕಡಿಮೆ ಇಲ್ಲ ಅಂತ ಹೇಳ್ಬೋದು. ಹೀಗೆ ನೀವು ಮಾಡಿ ಮಕ್ಕಳಿಗೆ ಕೊಡಿ, ಅವರು ಕೂಡ ಇಷ್ಟಪಟ್ಟು ಕುಡಿತಾರೆ. ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸಿರುವಂತಹ ವಿಡಿಯೋ ಕ್ಲಿಪ್ಪು ಕಟ್ಟಾಗಿದೆ. ಏಲಕ್ಕಿ ಪುಡಿನ ಸೇರಿಸಿ ಚಳಿಗಾಲಕ್ಕಂತೂ ಹೇಳಿ ಮಾಡಿಸಿದಂತಹ ಈ ಒಂದು ರೆಸಿಪಿ ಇದಂತೂ ನನ್ನ ಫೇವ್ರೆಟ್, ನಿಮ್ಮ ಫೇವ್ರೆಟ್ ಕೂಡ ಆಗ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ದಿವಸ ಎಷ್ಟು ಸುಲಭವಾಗಿ ನಾವು ಈ ಒಂದು ಆಳ್ವಿ ಅನ್ನೋದನ್ನು ಎಷ್ಟು ಆರೋಗ್ಯಕರವಾಗಿರುವಂತಹ ರೆಸಿಪಿಯನ್ನು ಎಷ್ಟು ಟೇಸ್ಟಿಯಾಗಿ ಮಾಡ್ಕೊಳ್ಬೋದು ಅಂತ. ಇವತ್ತಿನ ಈ ರೆಸಿಪಿ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಈ ರೆಸಿಪಿ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.